ಅಯ್ಯೋ, ನಾನೆಂತ ದಡ್ಡಿ, ಟಿಕೆಟ್ ಹೇಗೋ ನನ್ನ ಹೆಸರಿಗೆ ಬುಕ್ ಆಗಿದೆ. ಟಿಕೆಟ್ ಕಳ್ಕೊಂಡ್ರೇನು, ತಮಣಿ ಪಕ್ಕದ ಸೀಟು ಖಾಲಿ ಇದ್ದೇ ಇರುತ್ತೆ. ಹೇಗಾದ್ರೂ ಥಿಯೇಟರ್ ಒಳಗಡೆ ಬಿಡೋನಿಗೆ ಒಂದ್ ನೂರೋ ಇನ್ನೂರೋ ದುಡ್ಡು ಕೊಟ್ರೆ ನನ್ನ ಒಳಗಡೆ ಖಂಡಿತ ಬಿಡ್ತಾನೆ. ಹೋಗಿ ತಮಣಿ ಪಕ್ಕ ಕುತ್ಕೊಂಡ್ರಾಯ್ತು. ಆ ಸೀಟಿಗೆ ಯಾರು ಬರಲ್ಲ, ಯಾಕೆಂದ್ರೆ ಟಿಕೆಟ್ ನನ್ನ ಹತ್ರನೇ ಇತ್ತು, ಕಳೆದೋಗಿದೆ. ಹಾಗೆ ಮಾಡ್ತೀನಿ, ಇವಾಗ್ಲೇ ಥಿಯೇಟರ್ ಹತ್ರ ಹೋಗಿ ಒಳಗಡೆ ಯಾರಿಗಾದ್ರೂ ದುಡ್ಡು ಕೊಟ್ಟು ಒಳಗಡೆ ಹೋಗಿ ತಮಣಿ ಪಕ್ಕ ಕುತ್ಕೊಂಡು ಮೂವಿ ನೋಡ್ಕೊಂಡ್ ಬರ್ತೀನಿ. ನಾನ್ ಸುಮ್ಮನೆ ಟೆನ್ಷನ್ ಆಗಿದ್ದೆ, ಹೋದ್ರೆ ಮೂವಿನೂ ನೋಡ್ಬೋದು, ತಮಣಿ ಜೊತೆ ಕೈ ಕೈ ಇಟ್ಕೊಂಡು ಖುಷಿಯಾಗೂ ಇರ್ಬೋದು. ಈಗಲೇ ಹೋಗ್ಬಿಡ್ತೀನಿ. ತಮಣಿ, ಯಾಕೋ ಕುತ್ತಿಗೆ ಕೆಳಗಡೆ ಹಾಕೊಂಡು ಕೂತಿದೀಯಾ? ಪಿಕ್ಚರ್ ನೋಡು, ಏನ್ ಸಖತ್ತಾಗಿದೆ. ಹೀರೋ ಹೀರೋಯಿನ್ ಕೈ ಕೈ ಇಟ್ಕೊಂಡು ವಾಕಿಂಗ್ ಮಾಡ್ತೀಯಾರ ನೋಡು. ನಾನು ನೀನು ಪಿಕ್ಚರ್ ನೋಡಾದ್ಮೇಲೆ ಇದೇ ತರ ಪಾರ್ಕಿಗೆ ಹೋಗಿ ಕೈ ಕೈ ಇಟ್ಕೊಂಡು ವಾಕಿಂಗ್ ಮಾಡ್ತಾ ಹೋಗೋಣ, ಆಯ್ತಾ? ಅಯ್ಯೋ ಪಿಂಕಿ, ನನ್ ಪಾಡಿಗೆ ನನ್ನ ಬಿಟ್ಬಿಡೆ ಮಾರೈತಿ, ಯಾಕೆ ನನಗೆ ಕಾಟ ಕೊಡ್ತೀಯಾ? ನಾನು ನೀನು ಒಟ್ಟಿಗೆ ಪಿಕ್ಚರ್ ನೋಡ್ತಿರೋದು ಗೊತ್ತಾದ್ರೆ ಮಲ್ಲಿ ಮೇಡಮ್ ಬೇಜಾರ್ ಮಾಡ್ಕೊಂತಾರೆ ಕಣೆ. ಏನಿದು, ಖಾಲಿ ಇರೋ ಸೀಟಿಗೆ ಪಿಂಕಿ ಬಂದ್ ಬಂದ್ ಕುತ್ಕೊಂಡ್ಬಿಟ್ಟಿದ್ದಾಳೆ. ನನ್ನ ಟಿಕೆಟ್ನ ಕತ್ಕೊಂಡು ಮೂವಿಗೆ ಬಂದು ನನ್ನ ಸೀಟಲ್ಲಿ ಕೂತಿದ್ದಾಳ ತಮಣಿ ಪಕ್ಕ. ಮಾಡ್ತೀನಿ ಇರು ನಿನಗೆ. ಎಷ್ಟು ಧೈರ್ಯ ಇವಳಿಗೆ, ನನ್ನ ಹತ್ರ ಇರೋ ಟಿಕೆಟ್ನ ಕತ್ಕೊಂಡು ಇಲ್ಲಿಗೆ ಬಂದು ಕೂತಿದ್ದಾಳೆ. ಅದಕ್ಕೆ ನಾನು ಇಟ್ಟಿದ್ದ ಟಿಕೆಟ್ ಎಲ್ಲೂ ಸಿಗ್ತಾ ಇಲ್ಲ, ಇಡೀ ಮನೆ ಹುಡುಕಿದ್ರು ಎಲ್ಲೂ ಸಿಗ್ಲಿಲ್ಲ. ನನಗಂತೂ ಚೆನ್ನಾಗಿ ನೆನಪಿದೆ, ನಾನು ಟೇಬಲ್ ಮೇಲೆ ಟಿಕೆಟ್ ಇಟ್ಟಿದ್ದು. ಇವಳೇ ಬಂದು ಟೇಬಲ್ ಮೇಲಿಂದ ಟಿಕೆಟ್ ಕತ್ಕೊಂಡು ಹೋಗಿ ಇಲ್ಲಿ ಬಂದು ಕೂತಿದ್ದಾಳೆ ಕಳ್ಳಿ. ಇವಳ ಹತ್ರ ಇವಾಗ ಜಗಳ ಆಡಕ್ ಹೋದ್ರೆ ಥಿಯೇಟರ್ ಇರೋ ಜನಗಳ ಮುಂದೆ ಅಲ್ಲ, ನನ್ ಮರ್ಯಾದೆನೇ ಹೋಗೋದು. ಮನೆಗ್ ಬರ್ಲಿ ಇವಳು, ಇವಳಿಗೆ ಮಾಡ್ತೀನಿ ಗ್ರಾಚಾರ ಬಿಡಿಸ್ತೀನಿ. ತಮಣಿ, ನೀನೇನ್ ಬೈಕ್ ಓಡಿಸ್ತಿದೀಯೇನೋ? ಯಾಕೋ ತಲೆಗೆ ಹೆಲ್ಮೆಟ್ ಹಾಕೊಂಡೆ, ಕಣ್ಣಿಗೆ ಕನ್ನಡಕ ಹಾಕೊಂಡೆ? ಯಾಕೆ ಕಣ್ಣು ಆಗ್ತಿದ್ಯಾ ಪಿಕ್ಚರ್ ನೋಡಕ್ಕೆ? ಅಯ್ಯೋ ದಡ್ಡ, ಕನ್ನಡಕ ಎತ್ತಿಡು, ಇಲ್ಲಾಂದ್ರೆ ಪಿಕ್ಚರ್ ನೀಟಾಗಿ ಕಾಣಿಸಲ್ಲ. ಕೂಲಿಂಗ್ ಗ್ಲಾಸ್ನ ಬಿಸಿಲಲ್ಲಿ ಹಾಕೊಳ್ಳೋದು, ನೆರಳಲ್ಲ. ಒಳ್ಳೆ ಹೆಲ್ಮೆಟ್ ಹಾಕೊಂಡು ಕುತ್ಕೊಬಿಟ್ಟ ದಡ್ಡ, ಬಿಚ್ಚಿಡು. ಅಯ್ಯೋ ಪಿಂಕಿ, ಥಿಯೇಟ್ರಲ್ಲಿ ಯಾರಾದ್ರೂ ಇದನ್ನ ನಾನು ಅಂತ ಕಂಡಿಡ್ದ್ಬಿಟ್ಟು ಮಲ್ಲಿ ಮೇಡಮಿಗೆ, ಸಾವ್ಕಾರಿಗೆ ಅಥವಾ ಕಾಳಿ ಸಾವ್ಕಾರಿಗೆ ಯಾರಾದ್ರೂ ಹೇಳ್ಬಿಟ್ರೆ ನನ್ ಗ್ರಾಚಾರ ಬಿಡಿಸ್ತಾರೆ ಕಣೆ. ನೀ ಹೋಗಿ ಹೋಗಿ ನನ್ನ ಹತ್ರ ಬಂದ್ ತಗ್ಲಾಕೊಂಡಿದೀಯಾ, ಇಲ್ಲಿ ಯಾಕೆ ನೀನ್ ಬಂದೆ? ನಾನು ಅದಕ್ಕೆ ಕನ್ನಡಕ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಕುತ್ಕೊಂಡೆ, ಇದ್ ನಾನು ಅಂತ ಯಾರಿಗೂ ಗೊತ್ತಾಗ್ಬಾರ್ದಲ್ಲ ಅದಕ್ಕೆಯ. ಅಯ್ಯೋ ನಿನ್ನ ಗೊತ್ತಾದ್ರೆ ಜೀವ ತೆಗಿತಾರೆ, ನಾ ನೋಡೇ ಬಿಡೋಣ ಅದ್ ಹೆಂಗ್ ತೆಗಿತಾರೆ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನನ್ನ ಅವಳ ಜೊತೆ ಮದುವೆ ಮಾಡ್ಸಿರೋದೇ ದೊಡ್ಡ ತಪ್ಪು. ಕಾನೂನ್ ಪ್ರಕಾರ ಅದು ಆ, ಇದು ಶಿಕ್ಷೆ ಕೊಡಿಸ್ಬೋದು ಗೊತ್ತಾ? ಅದಕ್ಕೆ ನನಗೆಲ್ಲಾರು ಎದ್ರಾಕಂಡ್ರೆ ಅವರು ನಾನಾಮೇಲೆ ಸ್ಟೇಷನ್ಗೆ ಕಳಿಸ್ಬಿಡ್ತೀನಿ ಅವ್ರನ್ನೆಲ್ಲ. ನೀನೇ ತಲೆ ಕೆಡಿಸ್ಕೋಬೇಡ, ಸುಮ್ನಿರು. ಅಯ್ಯೋ ಸುಮ್ನಿರೆ ಮಾರೈತಿ, ನೀನೊಬ್ಳು ಆ, ಬರದ್ ಬಂದ್ಬಿಟ್ಟು ಇಲ್ಲಿ ಥಿಯೇಟ್ರಿಗೆ ಬೇರೆ ಎಲ್ಲ ಮಾತಾಡ್ತೀಯ. ಸುಮ್ನೆ ಡಿವೋರ್ಸ್ ಕೊಟ್ಟು ಹೋಗು ಅಂತ ಹೇಳಿದ್ರೆ ನನ್ ಮಾತು ಕೇಳ್ತಿಲ್ಲ ನೀನು. ಆ, ಅದಂತೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಬಾಯಿ ಮುಚ್ಕೊಂಡ್ ಪಿಕ್ಚರ್ ನೋಡು. ಅಯ್ಯೋ ದೇವ್ರೇ, ಯಾಕಮ್ಮ ಮಲ್ಲಿ ಹೊರಗಡೆ ಎಲ್ಲ ಹೋಗ್ಬಿಟ್ಟು ಬಂದ್ ಬಂದಾಗಿಂದ ಒಂದೇ ಸಮ ಅಳ್ತಾ ಕೂತಿದ್ಯಲ್ಲ? ಆಗ್ಲಿಂದನೂ ನಾನು ಕೇಳ್ತಾನೆ ಇದೀನಿ, ಅಂತ ಆಯ್ತು ಎಂತ ಅಂತ ಬಾಯಿ ಬಿಡ್ತಿಲ್ವಲ್ಲ ನೀನು. ಏಳೆ ಮರೈತಿ, ಏನಾಯ್ತು ಅಂತ? ಇಲ್ಲ ಕಣೆ ಮಲ್ಲಿ, ಏ ಒಂದ್ ಪಿಕ್ಚರಿನ ಟಿಕೆಟ್ ಕಳ್ದೋಗಿದ್ ಹಿಂಗೆಲ್ಲ ಅಳ್ತಾರ? ಸುಮ್ನಿರು. ಏ ನಾಳೆ ಮತ್ತೊಂದೆರಡು ಟಿಕೆಟ್ ತೋರಿಸಿ ನಿಮ್ಮನ್ನ ಒಟ್ಟಿಗೆ ಕಳಿಸ್ತೀನಿ. ತಮಣಿ ನೀನು ಒಟ್ಟಿಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಂಡ್ ಬರೀರಂತೆ.
ಅಯ್ಯೋ ಅಮ್ಮ, ಟಿಕೆಟ್ ಕಳ್ದೋಗಿದ್ ವಿಚಾರ ಅಲ್ಲ ಕಣೆ ಅಮ್ಮ, ನಾನು ಅಳ್ತಿರೋದೇ ಬೇರೆ ವಿಚಾರಕ್ಕೆ. ಏಳದ್ ಬಿಟ್ಟದ್ ಏನ್ ವಿಚಾರ ಅಂತ ಹೇಳಮ್ಮ ನೀನು. ಹಿಂಗೆಲ್ಲ ಅಳ್ತಾ ಕೂರ್ಬಾರ್ದು ಮಲ್ಲಿ, ಹೇಳಮ್ಮ ನೀನು ಏನು ಅಂತ. ಅತ್ತೆ ಅತ್ತೆ, ಪಿಕ್ಚರ್ ಟಿಕೆಟ್ ಕಳ್ದೋಯ್ತು ಅಂತ ನಾನು ಬೇಜಾರ್ ಮಾಡ್ಕೊಂಡ್ ಕೂತಿದ್ನಲ್ಲ, ಪಿಕ್ಚರ್ ಟಿಕೆಟ್ ಎಲ್ಲೋಗಿದೆ ಗೊತ್ತಾ? ಪಿಂಕಿ ಕತ್ಕೊಂಡು ಪಿಕ್ಚರ್ ಟಾಕೀಸಿಗೆ ಹೋಗಿ ತಮಣಿ ಪಕ್ಕ ಕುತ್ಕೊಂಡು ಪಿಕ್ಚರ್ ನೋಡ್ತೀಯಾಳೆ. ನಾನು ಟಿಕೆಟ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಪಿಕ್ಚರ್ ಟಾಕೀಸ್ ಒಳಗಡೆ ಹೆಂಗಾರು ದುಡ್ಡು ಕೊಟ್ಟು ಒಳಗಡೆ ಹೋಗಿ ಆ ಸೀಟಲ್ಲಿ ಕುತ್ಕೊಂಡು ಪಿಕ್ಚರ್ ನೋಡಿದ್ರೆ ಆಗುತ್ತೆ ಅಂತ ಹೊರಟು ಹೋದೆ ಅತ್ತೆ. ಅಲ್ಲಿ ನೋಡಿದ್ರೆ ಪಿಂಕಿ ತಮಣಿ ಕೈ ಇಟ್ಕೊಂಡು ತಮಣಿ ಪಕ್ಕನೆ ನನ್ ಟಿಕೆಟ್ ಅಲ್ಲಿ ಪಿಕ್ಚರ್ ನೋಡ್ತಿದ್ಲು ಅತ್ತೆ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ಹೊಟ್ಟೆ ಉರಿತು ಗೊತ್ತಾ. ಹಂಗಾಗಿ ಅಲ್ಲಿ ಜಗಳ ಆಡ್ಬಾರ್ದು ಅಂತ ಹಂಗೆ ನಾನು ಸಿಟ್ಟನ್ನ ಒಳಗಡೆ ಇಟ್ಕೊಂಡು ವಾಪಸ್ ಮನೆಗೆ ಬಂದೆ ಅತ್ತೆ. ನೋಡಿ ಹೆಂಗ್ ಕಳ್ತನ ಬುದ್ಧಿ ಮಾಡಿದಾಳೆ ಆ ಪಿಂಕಿ ಅಂತ. ಎಷ್ಟು ಕಳ್ಳಿ ಅವಳು, ನನ್ ಟಿಕೆಟ್ನ ಕತ್ಕೊಂಡು ತಮಣಿ ಜೊತೆ ಹೋಗಿ ಪಿಕ್ಚರ್ ನೋಡ್ತಿದ್ದಾಳೆ. <laughs> ನಾನು ಏನ್ ಮಾಡ್ಲಿ ಇವಾಗ? <laughs> ಓಹೋ, ಇಷ್ಟೆಲ್ಲ ಚಾಲ್ ಕಲ್ತು ಬಿಟ್ಲಾ ಪಿಂಕಿ ಅವಳು. ನೀ ಆಲಿಗ್ ಬೀಳ. ನಾನು ನೋಡ್ತಾನೆ ಇದ್ದೀನಿ, ನನ್ ಮಗಳಿಗೆ ಕಾಟ ಕೊಡ್ತಿದ್ದಾಳೆ, ಕಾಟ ಕೊಡ್ತಿದ್ದಾಳೆ, ನನ್ ಮಗಳಿಗೆ ನೆಮ್ಮದಿಯಿಂದ ನಿದ್ದೆ ಮಾಡಕ್ ಬಿಡ್ತಿಲ್ಲ. ಅಯ್ಯೋ ಹೋಗ್ಲಿ ಬಿಡು, ಇವತ್ ಸರಿ ಹೋಗ್ತಾಳೆ, ನಾಳೆ ಸರಿ ಹೋಗ್ತಾಳೆ, ಡಿವೋರ್ಸ್ ಪೇಪರಿಗೆ ಸೈನ್ ಹಾಕ್ಬಿಟ್ಟು ಹೋಗ್ತಾಳೆ ಅಂತ ನಾನು ನೋಡ್ತಿದ್ರೆ ಇವತ್ ತಮಣಿ ಜೊತೆಗೆ ಹೋಗಿ ಪಿಕ್ಚರ್ ನೋಡಷ್ಟು ಹೆಚ್ಕೊಂಡ್ಬಿಟ್ಲ ಅವಳು. ಮಾಡ್ತೀನಿ ಅವಳಿಗೆ. ಹ, ನೀನೇನ್ ತಲೆ ಕೆಡಿಸ್ಕೋಬೇಡ ಕಣೆ ಮಲ್ಲಿ, ನಾನು ಅವಳನ್ನ ಸರಿಯಾಗಿ ವಿಚಾರಿಸ್ಕೊಂತೀನಿ. ಈ ಖಾಳಿ ಏನು ಅಂತ ಆ ಪಿಂಕಿಗೆ ಗೊತ್ತಿಲ್ಲ ಇನ್ನುವೇ. ಮಾಡ್ತೀನಿ ಅವಳಿಗೆ. ಹಲೋ ಹಲೋ ಕಳಕ, ಹೇಳಿ ಅಕ್ಕ, ಏನ್ ಇವತ್ತು ನೀವು ನನಗೆ ಕಾಲ್ ಮಾಡಿದ್ದು? ಏನ್ ಸಮಾಚಾರ? ಯಾರ್ದಾದ್ರೂ ಕೈ ಕಾಲು ತೆಗಿಬೇಕಿತ್ತಾ, ಯಾರ್ದಾದ್ರೂ ಕುತ್ತಿಗೆನೆ ಎತ್ತಬೇಕಿತ್ತಾ? ಏನ್ ಸಮಾಚಾರ ಹೇಳಿ. ಆ ರಂಗರಾಜು, ಸರಿಯಾಗಿ ಗೆಸ್ ಮಾಡಿದೀಯ ಕಣೋ. ಈ ಕಾಳಿ ನಿನಗೆ ಫೋನ್ ಮಾಡಿದಾಳೆ ಅಂದ್ರೆ ಇಂಪಾರ್ಟೆಂಟ್ ಕೆಲಸನೇ ಇರೋದು. ಹ್ಮ್ ಇವಾಗ್ಲೇ ನನ್ನನ್ನ ಬಂದ್ ಮೀಟ್ ಮಾಡು, ಫೋಟೋ ಕೊಡ್ತೀನಿ, ಯಾರು ಅಂತ ಎಲ್ಲ ವಿಚಾರ ತಿಳಿಸ್ತೀನಿ. ಒಂಚೂರು ಕೈ ಕಾಲು ತೆಗಿಬೇಕಿತ್ತಷ್ಟೇ, ಜೀವ ಹೋಗ್ಬಾರ್ದು. ಸರಿಯಾಗಿ ಕೈ ಕಾಲಿಗೆ ಪೆಟ್ಟು ಬಿದ್ರೆ ಬುದ್ಧಿ ಕಲಿಬೇಕು ನೋಡು, ಹಂಗ್ ಮಾಡ್ಬೇಕು. ಈಗ್ಲೇಯಾ ನನ್ನನ್ನು ಬಂದ್ ಮೀಟ್ ಮಾಡು, ಎಲ್ಲ ವಿಚಾರ ಹೇಳ್ತೀನಿ ನಾನು. ಹ್ಞೂ ಕಣ್ ಕಾಳಿಯಕ್ಕ, ಈಗಲೇ ಬಂದು ನಿಮ್ಮನ್ನ ಸಿಗ್ತೀನಿ ನೋಡಿ. ಹಾ, ಏ ನೀವು ಹೇಳ್ದಂಗೆ ಮಾಡ್ತೀನಿ ಬಿಡಿ. ಅಯ್ಯೋ ಬೀಗ್ರೆ, ಯಾರ ಹತ್ರ ಫೋನಲ್ಲಿ ಮಾತಾಡಿದ್ರಿ ನೀವು? ಯಾರ ಕೈಕಾಲು ಮುರಿಸ್ತೀರಾ? ಪಿಂಕಿ ಏನಾರು ಕೈಕಾಲು ಮುರ್ಸ ಪ್ಲಾನ ಏನ್ ಕತೆ ನಿಮ್ದು? ಹ್ಮ್ ಸರಿಯಾಗಿ ಹೇಳಿದ್ರಿ ಬೀಗ್ರೆ, ಹಿಂಗೆ ಇದ್ರಾಗಲ್ಲ, ಪಿಂಕಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಜೀವ ಎಲ್ಲ ತೆಗ್ಸಲ್ಲ, ಸದ್ಯಕ್ಕೊಂದು ಕೈ ಕಾಲ್ ಮುರ್ಸಿ ನೋಡ್ತೀನಿ ಅವಳು ಏನ್ ಮಾಡ್ತಾಳೆ ಅಂತ. ನನ್ ಮಗಳು ಪಿಕ್ಚರಿಗೆ ಹೋಗೋದ್ರ ಬದಲಿಗೆ ಅವಳು ಟಿಕೆಟ್ ತಗೊಂಡು ಹೋಗಿ ಕುತ್ಕೊಂಡು ಪಿಕ್ಚರ್ ನೋಡ್ತೀಯಾಳ? ಹ್ಮ್ ಹಿಂಗೆ ಇದ್ರೆ ನಡೆಯಲ್ಲ, ನಾಳೆ ದಿವಸ ಬದುಕಕ್ಕೂ ಬಿಡಲ್ಲ ಅವಳು, ತೊಂದ್ರೆ ತೊಂದ್ರೆ ಮಾಡ್ಬಿಡ್ತಾಳೆ. ಸದ್ಯಕ್ಕೆ ಕೈ ಕಾಲು ಮುರಿದು ಮೂಲೆಯಲ್ಲಿ ಕೂರ್ಸಿದ್ರೆ ಅವಳೆ ಬುದ್ಧಿ ಕಲ್ತು ಈ ಮನೆ ಬಿಟ್ಟು ಅವಳು ಆಚೆ ಹೋಗೇ ಹೋಗ್ತಾಳೆ. ಹ್ಮ್ ನನಗೇನ್ ಮಾಡ್ಬೇಕು ಅಂತ ಎಲ್ಲ ಗೊತ್ತು, ನಾನು ನೋಡ್ಕೊಂತೀನಿ ಬಿಡಿ. ಈಗಲೇ ಆಚೆ ಹೋಗಿ ರಂಗರಾಜು ದುಡ್ಡು ಕೊಟ್ಟು ಡೀಲ್ ಕೊಟ್ಬಿಟ್ಟು ಬರ್ತೀನಿ. ಅವನೆಲ್ಲ ಕೆಲಸ ನೀಟಾಗಿ ಮಾಡ್ತಾನೆ, ಮಾಮೂಲಿ ಹುಡುಗ ಅವನು. ಕೈ ಕಾಲು ಮುರಿಯೋದ್ರಲ್ಲಿ ಫೇಮಸ್, ಚಿಟ್ಕಿ ಚಿಟ್ಕಿ ಹೊಡೆದಂಗ್ ಮಾಡ್ತಾನೆ. ನಾನೆಲ್ಲ ನೋಡ್ಕೊಂತೀನಿ. ಅಯ್ಯೋ ಭಗವಂತ, ಯಾಮಾರೆಲ್ಲಾದ್ರೂ ಅವಳ ಜೀವ ಹೋಗಿ ನನ್ನ ತಲೆ ಮೇಲೆ ಬಂದ್ರೆ ನಾನು ಏನಪ್ಪ ಮಾಡ್ಲಿ? ಆಮೇಲೆ ಮಗಂಗೆ ಎರಡನೇ ಮದುವೆ ಮಾಡ್ಸೀರಾ ಅಂತ ಪೊಲೀಸ್ ನನ್ನನ್ನ ಸ್ಟೇಷನಿಗೆ ಕರ್ಕೊಂಡೋಗಿ ಕೂರ್ಸ್ಕೊಂಡ್ರಿ ಅಂತ ಮಾಡ್ಲಿ. ಅಯ್ಯೋ, ಯಾರು ಸವಾಸ ಮಾಡ್ಲಿ, ಯಾರು ಸವಾಸ ಬಿಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಸರಿಯಾಗಿ ತಗ್ಲಾಕಂತೀನಲ್ಲಪ್ಪ, ನೆಮ್ಮದಿಲ್ಲ ಆರಾಮಾಗಿ ಈ ಸಾವುಕಾರರು ಮನೇಲಿ ನಮ್ಮ ತಮಣಿ ಜೊತೆ ಜೀವನ ಮಾಡೋಣ ಅಂದ್ರೆ ಈ ಪಿಂಕಿ ಸರಿಯಾಗಿ ಕಲ್ಲು ಹಾಕ್ತಾಳೆ. ಅಯ್ಯೋ, ಕಲ್ಲು ಹಾಕತ್ಕೆ ಅವಳ ಕಾಲೇ ಮುರಿಯೋದು ನೋಡ್ತೀರಿ. ಪಿಂಕಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹೌದೌದು, ಈ ಫೋನಲ್ಲಿರೋಳು ಇವಳೇನೆ. ಇಲ್ಲಿ ಬರ್ತಿದಾಳಲ್ಲ ಇವಳದೇ ಫೋಟೋ ಇದು. ಕೈ ಕಾಲು ಮುರಿಯಕ್ಕೆ ಹೆಂಗೋ ಕಾಳವರ್ ಹೇಳಿದಾರೆ, ಚಿಟ್ಕೆ ಚಿಟ್ಕೆ ಹೊಡಿಯೋದ್ರಲ್ಲಿ ಇವಳು ಕೈ ಕಾಲು ಮುರಿದು ಮೂಲೆ ಕೂರಿಸ್ಬಿಡ್ತೀನಿ.
ಈ ಏರಿಯಾದಲ್ಲಿ ಎಲ್ಲೂ ಸಿ ಸಿ ಟಿವಿ ಕ್ಯಾಮ್ರಾ ಇಲ್ಲ. ಕರೆಕ್ಟಾಗಿ ಜಾಗ ಸಿಕ್ಬಿಟ್ಟಿದೆ. ಅವಳ ಕೈ ಕಾಲು ಮುರಿದ್ರೆ ಕಾಳವರ್ ನಂಗೆ ಒಂದು ಲಕ್ಷ ಕೊಡ್ತಾರೆ. ಹಾ, ಒಳ್ಳೆ ಡೀಲು. ಕೈ ಕಾಲು ಮುರಿದ್ರೆ ಪೊಲೀಸಿಗೂ ಸಿಗಾಕಳಲ್ಲ. ಇಲ್ಲಿ ಜನನೂ ಓಡಾಡ್ತಿಲ್ಲ, ಸಿ ಸಿ ಟಿವಿ ಕ್ಯಾಮ್ರಾನೂ ಇಲ್ಲ. ಒಳ್ಳೆ ಲೊಕೇಶನ್. ಹ್ಮ್ ಏಯ್, ನಿಂತ್ಕಳೆ ಅಮ್ಮಿ.
ಯಾರ್ ನೀನು? ನನ್ನನ್ನ ಯಾಕೆ ಅಡ್ಡ ಹಾಕಿ ನಿಂತ್ಕೊಳ್ಳಿ ಅಮ್ಮಿ ಅಂತಿದೀಯಾ? ಅಮ್ಮಿ ಗಿಮ್ಮಿ ಅಂದ್ರೆ ಸರಿಯಾಗಿ ಗುಮ್ಬಿಡ್ತೀನಿ ನಿನ್ ಮಕ್ಕಕ್ ನೋಡ್ತಿರು. ಆ ಹೆಂಗಸ್ರನ್ನೆಲ್ಲ ಹಿಂಗ್ ದಾರಿಲ್ ಅಡ್ಡ ಹಾಕ್ತೀಯಾ? ಮಕ್ ಹೊಡಿಬೇಕು ನಿಮ್ಮಂತವ್ರಿಗೆಲ್ಲ. ಸೈಡ್ ಬಿಡು, ನಾನು ಹೋಗ್ಬೇಕು.
ಏನು, ನನಗೆ ಮಕ್ ಹೊಡಿತೀಯೇನೆ? ನನ್ನ ಮಕ್ಕನೇ ಗುಂಬಿಡ್ತೀಯ ನೀನು? ನೋಡೇ ಬಿಡೋಣ, ನಿನ್ ಕೈ ಕಾಲು ನಾನ್ ಮುರಿತೀನ, ನನ್ನನ್ನು ಗುಮ್ತೀಯ ಅಂತ ನೋಡೇ ಬಿಡೋಣ.
ಕಾಪಾಡಿ, ಕಾಪಾಡಿ!
ಅಯ್ಯೋ ದೇವ್ರೆ, ಇಷ್ಟೊತ್ತಿಗೆ ಫೋನ್ ಬರ್ಬೇಕಿತ್ತಲ್ಲ. ಅವನು ಯಾವನ ಹೊಡಿಯಕ್ ಹೋಗಿದ್ದಾನೆ ಪಿಂಕಿನ. ಆ, ಪಿಂಕಿ ಹಾಸ್ಪಿಟ್ಲಿಗೆ ಸೇರಿದಾಳೆ ಅಂತ ಫೋನ್ ಬರಬೇಕಿತ್ತು. ಯಾರಾದ್ರೂ ಫೋನ್ ಮಾಡ್ತಾರ ನೋಡ್ತೀನಿ. ಅಯ್ಯೋ, ಯಾಕೋ ಟೆನ್ಷನ್ ಆಗ್ತೈತೆ. ಅವಳು ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ಏನಪ್ಪ ಮಾಡ್ಲಿ ನಾನು? ನೋಡಿದ್ರಲ್ಲ ಮರ್ರೆ, ದೊಡ್ಡ ದೊಡ್ಡವ್ರದ್ದು ದೊಡ್ಡ ದೊಡ್ಡ ಕತೆ. ಏನಿದು ಸಮಾಚಾರ? ಹಿಂಗೊಳೆ ಸಾಕಾರ ಹೆಂಡ್ತಿ ಎಂಥದ್ದು ಸುಪಾರಿ ಕೊಟ್ಬಿಟ್ಟಿದ್ದಾರೆ ಪಿಂಕಿಗೆ ಕೈಕಾಲು ಮುರಿಯಕ್ಕೆ. ಅಯ್ಯೋ, ಪಿಂಕಿ ಕೈಕಾಲು ಮುರಿತಾನೋ, ಪಿಂಕಿ ಜೀವನೇ ತೆಗಿತಾನೋ ಅಂತ ನೋಡ್ಬೇಕು ಮರ್ರೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಅಂತ ಆಗುತ್ತೆ ಅಂತ ಅಂತ ಆಯ್ತಾ? ಹಾಗೇನೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? Thank you.